Hi, welcome to Vinithavijaykumar mini vlog. ಇನ್ನು ಗುರುವಾರ ಮಧ್ಯಾಹ್ನ ಸುಮಾರು ಒಂದು ಮೂರುವರೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಡ್ರ್ಯಾಗನ್ ಫ್ರೂಟಿಂದ ನಾನು ಮಿಲ್ಕ್ ಶೇಕ್ನ ಮಾಡಿಕೊಂಡಿದ್ದೆ. ಪಾಪುಗೂ ಕುಡಿಸ್ಬಿಟ್ಟು ನಾನು ಕುಡಿದ್ಬಿಟ್ಟು ಇನ್ನು ಪಾಪುನ ಸ್ನಾನ ಮಾಡಿಸೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಲಿನ ಕೆನೆ ಎತ್ತಿಕ್ಕೊಂಡಿದ್ದೆ. ಆ ಹಾಲಿನ ಕೆನೆ ಎಲ್ಲನೂ ಪಾಪುಗೆ ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಿದೆ. ಸ್ನಾನ ಮಾಡ್ಸೋಕ್ಕೂ ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ಅಪ್ಲೈ ಮಾಡಿದೆ ಸ್ಕಿನ್ನು ಮಾಯ್ಶ್ಚರೈಸ್ ಆಗಿರುತ್ತೆ. ಇವಾಗ ಮಳೆಗಾಲ ಆಗಿದ್ದರಿಂದ ಬಿಸಿಲನ್ನ ನೋಡಿಕೊಂಡು ಪಾಪುಗೆ ಸ್ನಾನ ಮಾಡಿಸ್ತೀನಿ. ಪಾಪುಗೆ ಸ್ನಾನ ಮಾಡಿಸಿದ ತಕ್ಷಣ ಅವ್ನು ಮಲ್ಕೊಂಡೇ ಬಿಟ್ಟ. ಇನ್ನು ರಾತ್ರಿ ಊಟಕ್ಕೆ ಏನಾದರೂ ಮಾಡ್ಕೊಬಿಡೋಣ ಅಂತ ಹೇಳಿ ಬೆಂಡೆಕಾಯಿ ಹುಳಿ ಮಾಡ್ಕೊಂಡಿದ್ದೆ. ಒಂದು ಕಡಾಯಿಗೆ ಬೆಂಡೆಕಾಯಿನ ಲೋಳೆ ಹೋಗೋ ಥರ ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ನಿಂಬೆ ಹುಳಿ ಹಾಕೋಬೇಕು ಲಾಸ್ಟಲ್ಲಿ. ನೆಕ್ಸ್ಟು ಒಂದು ಕುಕ್ಕರ್ ಪಾನಿಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕೆ ಬಿಟ್ಟು ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಗ್ರೇವಿ ರೆಡಿಯಾಗತ್ತೆ. ನೆಕ್ಸ್ಟು ಅದಕ್ಕೆ ನಾವೇನು ಹುರಿದಿಟ್ಕೊಂಡ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬೆಂಡೆಕಾಯಿ ಹುಳಿನೂ ರೆಡಿ ಆಗುತ್ತೆ. ಇದಕ್ಕೆ ರೈಸ್ ಆದರೂ ಮಾಡ್ಕೋಬೋದು, ಚಪಾತಿನಾದರೂ ಮಾಡ್ಕೋಬೋದು. ಗ್ರೇವಿ ತಿಕ್ಕಾಗಿದ್ರೆ ಅನ್ನ ಅನ್ನ ತಿನ್ನೋಕ್ಕೂ ಚೆನ್ನಾಗಿರತ್ತೆ. ಇನ್ನೂ ಒಂದು ಎರಡು ಬಾಳೆಹಣ್ಣಲ್ಲಿ ರಸಾಯನ ಥರ ಮಾಡ್ಕೊಂಡಿದ್ದೆ. ಇನ್ನೂ ಒಂದು ಎರಡು ಬಾಳೆಹಣ್ಣು ಚೆನ್ನಾಗಿ ಕಳ್ತಿರೋದು, ಅದರಲ್ಲೂ ಪಚ್ಚ ಬಾಳೆಹಣ್ಣು ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಅದನ್ನು ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಸ್ವಲ್ಪ ಸಕ್ಕರೆ, ತುಪ್ಪ ಮತ್ತು ಹಾಲು ಹಾಕಿ ಮಿಕ್ಸ್ ಮಾಡಿದರೆ ರೆಡಿ ಆಗುತ್ತೆ. ಇದನ್ನು ತಿನ್ನೋದ್ರಿಂದ ಪೀರಿಯಡ್ಸ್ ಆದಾಗ ತುಂಬಾ ಯೂಸ್ಫುಲ್ ಆಗುತ್ತೆ. ಬ್ಯಾಕ್ ಪೇಯ್ನ್ ಆಗಿರಲಿ, ಹೊಟ್ಟೆ ನೋವಾಗಿರಲಿ ಮತ್ತು ಸುಸ್ತಾಗೋದೇ ಇರಲಿ, ಇದೆಲ್ಲ ತುಂಬ ಅವಾಯ್ಡ್ ಮಾಡುತ್ತೆ. ಇದು ಹೆಲ್ದಿನೂ ಹೌದು. ನಾನು ಇದನ್ನು ಅವಾಗವಾಗ ಮಾಡ್ಕೊಂಡು ತಿಂತಾ ಇರ್ತೀನಿ. ಇನ್ನು ನಾನು ಅಡುಗೆ ಮಾಡಿ ಮುಗಿಸೋ ಅಷ್ಟರಲ್ಲಿ ಪಾಪುನೂ ಎದ್ದ. ಎದ್ಬಿಟ್ಟು ಅವನಿಗೆ ಎದ್ದಿದ ತಕ್ಷಣ ಊಟ ಮಾಡೋಕ್ಕೆ ಊಟದ ಟೈಮು ಆಗಿರಲಿಲ್ಲ. ಅದರಿಂದ ಒಂದು ಎರಡು ಕುಕ್ಕೀಸ್ನ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟೆ. ಅವನು ಆಟ ಆಡ್ತಾಯಿದ್ದ. ಇನ್ನು ನಾನು ಡೋರ್ ಹಾಕ್ಬಿಟ್ಟು ಮನೆ ಒಳಗಡೆನೇ ಆಟ ಆಡೋಕ್ಕೆ ಬಿಟ್ಟಿದ್ದೆ. ನೋಡೋಣ ಅಂತ ಹೇಳಿ ಡೋರ್ ಓಪನ್ ಮಾಡಿದ್ದೆ, ಹೊರ್ಗಡೆ ಹೋಗ್ತಾನ ಹೆಂಗೆ ಅಂತ.
ಬಾಯ್ ಬಾಯ್, ಎಲ್ಲೋಗ್ತಿದ್ಯಾ?
ಎಲ್ಲೋಗೋದು? ಎಲ್ಲೂ ಹೋಗಬೇಡ, ಬೇಡ. ಬನ್ನಿ ಅಲ್ಲಿ, ಬನ್ನಿ ಮನೆಗೆ. ಹೊರಗಡೆ ಹೋಗಬೇಡಿ, ಬನ್ನಿ ಇವಾಗ. ಆಗ ಹೋಗಬೇಡಿ, ಕತ್ಲೆ ಇವಾಗ ಹೋಗ್ಬೇಡಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏ ಬನ್ನಿ, ಏ ಬನ್ನಿರಿ ಒಳಗಡೆ ಬನ್ನಿ, ಮಾತಾಡಬೇಡಿ ಇವಾಗ, ಬನ್ನಿ. ಅಲ್ಲಿ ನೋಡಿ ಈಗ, ಬನ್ನಿ ಬನ್ನಿ ಇವಾಗ ಬನ್ನಿ ಅಂದೆ. ಹಾಂ ಬನ್ನಿ, ಹಾಂ ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಫೈನಲಿ ನನ್ನ ಮಾತಿಗೆ ರೆಸ್ಪಾನ್ಸ್ ಕೊಟ್ಟ. ಅವನಿಗೆ ಅರ್ಥ ಆಯಿತು ಹೊರಗಡೆ ಹೋಗಬಾರ್ದು ಅದನ್ನು ತಿಳ್ಕೊಂಡು ಒಳಗಡೆನೆ ಬಂದ್ಬಿಟ್ಟ.
ಹೋಗ್ಬೇಕಾ ನೀವು? ಎಲ್ಲಿಗೆ ಹೋಗಬೇಕು? ಏನಕ್ಕೆ ಆಚೆ ಏನಕ್ಕೆ ಹೋಗಬೇಕು? ಹಾಂ ನಿಧಾನ. ಅದ ಹೊಡೆದಿದ್ದು ನಿಮಗೆ.
ಇನ್ನು ನನ್ನ ಮಾತಿಗೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ನಾನೇ ಆಚೆ ಕಾರಿಡಾರ್ ಹತ್ರ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡಿದ್ದೆ.
ಬೇಡ.
ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ನ ಮಾಡಿ ವಿಡಿಯೋ ನೋಡಿ. Thank thank you all.